ಹಚ್ಚ ಹಚ್ಚ ಹೊಗ್ಗೋ ನಿಮ್ಮ ನಾಯಿಗೆ ಹುಟ್ಟಿದ್ದ ಯಪ್ಪ, ಸಾಕ್ ಸಾಕಾಗಿ ಹೋಗೈತ್ರಿ ನನಗಂತೂ. ಈ ಅರ್ಬಿ ಮಾರೋ ದಂಧೆನ ಸಾಕಾಗಿ ಹೋಗೈತಿ. ಅಲ್ಲ, ತಲಿ ಮ್ಯಾಗ ಗಂಟು ಇಟ್ಕೊಂಡು ಓಣಿ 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 ಹಿಡಿದು ಹೊಂಟ್ರ ಸಾಕು, ಹಂಗ ಹಿಂದ ನಾಲ್ಕೈದು ಗಂಟು ಬೀಳ್ತಾವ್ರಿ. ಸಾಕ್ಪ ಮರೆಯ ಸಾಕು, ಹೆಂಗಾದ್ರೂ ಅಲ್ಪ ಸ್ವಲ್ಪ ಸಂಗೀತ ಕಲ್ತೀನಿ, ಅದನ್ನ ಮುಂದುವರ್ಸ್ಕೊಂಡು ಹೋದ್ರಾತ. ಹಚ್ಚ ಹಚ್ಚ ಹೊಕ್ಕೆನ ನಿಮ್ಮ.
ಫೋನಿಗಿಲ್ಲ ಮೆಸೇಜ್ ಇಲ್ಲ ನಿಂದ, ಎಲ್ಲಿರುವೆ? ನಾನು ಬಾರ ಮುಂದೆಯೇ ನಿಂತಿರುವೆ. ಫೋನಿಗಿಲ್ಲ ಮೊನ್ನೆ ತನಕ ಜೊತೆಗೆ ಇದ್ದೆ, ಇನ್ನು CS ಹಾಕೊಂಡ್ಬಿಟ್ಟೆ. ನಿಜವಾದ ಪ್ರೀತಿಯನ್ನೇ ಬಾರಿಗೆ ಹೋದ, ಇಲ್ಲ ದಿನ ಎಣ್ಣೆ ಕೊಡ್ತೀನಂತ ಬಾರಿಗೆ ಹೋದ. ಫೋನಿಗಿಲ್ಲ ಮೆಸೇಜ್ ಇಲ್ಲ ನಿಂದ, ಎಲ್ಲಿರುವೆ? ನಾನು ಬಾರ ಮುಂದೆಯೇ ನಿಂತಿರುವೆ.
ಕಾಣದಂತೆ ಮಾಯವಾದನು, ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು, ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು, ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಯಾಕ ಗೋಪಾಲ, ಯಾರನ್ನ ಬೈಯಾಕತ್ತೀರಿ?
ಹ್ಞೂ ನಾ ರುಕ್ಕು, ಏನು ಮಾಡಿದ್ರು ಬಿಡವಲ್ಲ ನೋಡ. ಅವನವನು ಅಲ್ಲಿಂದನ ಹಂಗ ಬೆನ್ನತ್ತಿ ಬಿಟ್ಟಾವು.
ಏನವು?
ಆದ್ರೂ ರುಕ್ಕು, ನಿಮ್ಮೂರಾಗ ಏನ ಹೇಳು, ಗಂಡನಾಯಿಕ್ಕಿಂತ ಹೆಣ್ಣಾಯಿ ಕಾಟನ ಭಾಳ ಐತಿ ಬಿಡು ಅಂತೀನಿ.
ಹೂಡೋ ಮಾರಯ್ಯ, ನೀ ಸುದ್ದಿ ಕೇಳಿಲ್ಲನ? ಏನೋ ಮನ್ಯಾಗ ಫುಲ್ ಡಿಫ್ರೆಂಟ್ ಐತಿ.
ಏ
ಏನಂತ ಕೇಳ ಹೇಳ್ತೀನಿ. ಗಂಡ ನಾಯಿ ಎಲ್ಲ ಆರಾಮ ತಿಂದು ಕಟ್ಟಿ ಮೇಲೆ ಉಶ್ ಅಂತ ಮಕ್ಕೊಂದಿರ್ತಾವ. ಆದ್ರೆ ಹೆಣ್ಣಾಯಿ ಮಾತ್ರ ಓಣ್ಯಾಗ ಪಿರಿ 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 ತಿರುಗ್ತಿರ್ತಾವ ನೋಡ.
ಏ ಭಾರಿ ಅನ್ನೋತ ನಾಯಿ ಅದಾವ ಬಿಡ ರುಕ್ಕು. ಅಲ್ಲ, ಅವು ಒಂದ್ ಲೆಕ್ಕಕ್ಕೆ ಅಡ್ಡಾಡ್ದ ಸರಿ ಐತಿ ಬಿಡು ಅಂತೀನಿ.
ಯಾಕ?
ಯಾಕಂತ ಕೇಳ್ತೀಯಲ್ಲ, ಈ ನಮ್ಮ ಮಾನವ ಜನ್ಮದಾಗ ಈಗಿನ ಜಗತ್ತು ಹೆಣ್ಣಿಗೆನೇ ಭಾಳ ಬೆಲೆ ಕೊಡ್ತೈತಿ. ಒಂದು ಬಸ್ನ್ಯಾನು ಎಲ್ಲ ಫ್ರೀ ಮಾಡಿ ಅವ್ರಿಗೆ ಬಿಟ್ಟಾರ, ಇನ್ನೊಂದು ಆಫೀಸ್ನ್ಯಾಗ ಅವರ ಇರ್ತಾರ, ಇನ್ನೊಂದು ಪೆಟ್ರೋಲ್ ಬಂಕ್ನ್ಯಾಗ ಅವನ ಇರ್ತಾರ. ಒಟ್ಟು ಎಲ್ಲ ಕಡೆ ನೀವ ಆಗ್ಬಿಟ್ರಿ ತೀರ್ತಪ್ಪ.
ಹೆಣ್ಮಕ್ಳು ಸ್ಟ್ರಾಂಗ್ ಗುರು. ಹೌದ್ ಮತ್ತ, ಹೌದು. ನಾವ್ ಹೆಣ್ಮಕ್ಳು ಕೂಡಿಸಿ ಅವನವನ ಟಿಕೆಟ್ ಫ್ರೀ ಮಾಡಿಸಿ, ನೀವು ಗಂಡಸರು ಏನ್ ಮಾಡಿಸಿರಪ್ಪ?
ಬಾರ ಫ್ರೀ ಮಾಡಿಸ್ತೀವಿ.
ಏನು ಬಾರ ನೀವು ಫ್ರೀ ಮಾಡಿಸ್ತೀರ? ಸಾಧ್ಯನೇ ಇಲ್ಲ ಬಿಡು. ಹೌದು, ಹೆಣ್ಮಕ್ಳ ಬಗ್ಗೆ ಇಟ್ಟು ಹೇಳಾಕತ್ತಿಲ್ಲ, ಮತ್ತೆ ನೀವು?
ನಾವ ಸತ್ತಾಗ ಹೆಣ ಹೊರಾಕ
ಹಾ, ಅದೆಲ್ಲ ಇರೋಲ್ಲಕ್ ಬಿಡು. ಕೈಯಾಗ ಅವನವನ ಅರ್ಬಿ ಗಂಟು ಹೋಗಿ ಕೈಯಾಗ ಪುಸ್ತಕ ಬಂದೈತಿಲ್ಲ ಮಾಸ್ತರೇ, ರಾತ್ರಿ ಏನೋ ಮುದುಕಿಯರಿಗೆ ಏನಾರ ಸಾಲಿ ಕಲ್ಸಕ್ ಹೊಂಟೇನ?
ಹೋಗು.
ಹೋಗೋ ಮಾರಾಯ, ಹಗಲಿ ಶಾಲಿ ಕಲ್ತ್ರ ಈ ಹುಡುಗರು ಶಾಲ್ಯಾಗ ಕುಂದ್ರಂಗಲ್ಲ, ಇನ್ನ ನನ್ನ ರಾತ್ರಿ ಶಾಲಿ ಕಲಿಯಾಕ ಬರ್ತಾರಂತೀಯನ? ಅಲ್ಲ ರುಕ್ಕು, ಈಗಿನ ಸರ್ಕಾರದವ್ರು ಏನು ಕಮ್ಮಿ ಮಾಡ್ಯಾರಪ್ಪ ನೀನ ಹೇಳ. ಮಧ್ಯಾಹ್ನ ಊಟಕ್ಕೆ ಶಾಲ್ಯಾಗನ ಕೊಡಾಕ ಶುರು ಮಾಡ್ಯಾರ, ಮತ್ತಿಷ್ಟಲ್ದನ ಸೈಕಲ್ ಕೊಟ್ಟಾರ, ಬುಕ್ ಕೊಟ್ಟಾರ, ಬ್ಯಾಗ್ ಕೊಟ್ಟಾರ.
ಹಾ.
ಇಷ್ಟಾದ್ರೂ ಹುಡುಗರು ಶಾಲ್ಯಾಗ ಕುಂದ್ರುವಲ್ಲು. ಮತ್ತು ಸ್ಕಾಲರ್ಶಿಪ್ ಅಂತ ಹಣ ಬೇರೆ ಕೊಡಾಕ ಶುರು ಮಾಡ್ಯಾರ. ಇಷ್ಟಾದ್ರೂ ಹುಡುಗರು ಶಾಲ್ಯಾಗ ಕುಂದ್ರುವಲ್ಲು, ಇನ್ನು ನನ್ನ ರಾತ್ರಿ ಶಾಲಿ ಕಲಿಯಾಕ ಬರ್ತಾರಂತೇನು ರುಕ್ಕು ನೀನ ಹೇಳ.
ಅಲ್ಲ ಗೋಪಾಲ್, ನೀ ಏನಾರ ಮಾಡ್ತಿ ಮತ್ತ? ಸಂಗೀತ ಕಲಿಸ್ತೇನ?
ಹ್ಞೂ ನಾ ರುಕ್ಕು, ನಾ ಬಂದಿರದ ನಿಮ್ಮ ಊರಿಗೆ ಸಂಗೀತ ಕಲಿಸ್ಬೇಕು ಅಂತ.
ಯಾವ ಸಂಗೀತ ಮಾಸ್ತರ ಇವ ಇವ್ ಸಂಗೀತ ಕಲಿಸ್ತೀರಾ? ನಮ್ಮೂರಾಗ ಸಾಲೆ ಕಲಿಸ್ತೀರೇ?
ಈ ಸಂಗೀತದ ಬಗ್ಗೆ ಇಷ್ಟು ನಿನಗೆ ಹುರುಪ್ ಬರ್ಬೇಕಾದ್ರ ಹಿಂದೆ ನೀನು ಯಾರ ಹತ್ರ ಕಲ್ತಿದ್ದೇನೋ ಅಂತೀನಿ.
ಹ್ಞೂ ನೋ ಮರ್ಯ, ಹಾಕೋದು ಹಾಕ್ತಿರಿ ಪೂರ್ತಿ ಅಲ್ಲಿ ಆಟ ಐತನ ಅದು ಪೂರ್ತಿ ಇಲ್ಲನ? ಇದು ಇಲ್ಲ ಕೇಳು, ಸ್ತ್ರೀಲಿಂಗ ಸ್ತ್ರೀಲಿಂಗ ಇಲ್ಲ, ಅದು ಅದಿರ್ಬೇಕು. ನಾ ದಿರ್ ದಿನ್ನ ನಾ ದಿರ್ ದಿರ್ ದಿನ್ನ. ರಾತ್ರಿ 12ಕ್ಕೆ ಇಲ್ಲಿ ಎದ್ದೈತಿ, ಈ 3 ಗಂಟೆಗೆ ಎಬ್ಸ ನೀವು. ಹ್ಞೂ ನೋ ಮರ್ಯ, ನಮ್ಮ ಊರಾಗ ಒಬ್ಬ ಹೊರಕೇರಿ ಮಾಸ್ತರ್ ಅಂತಿದ್ದ, ಸಂಗೀತ ಮಾಸ್ತರ. ಅವನು ಕೂಡ ಒಂದ್ ಸ್ವಲ್ಪ ಹಾಡೋದು ಡ್ಯಾನ್ಸ್ ಮಾಡೋದು ಸ್ವಲ್ಪ ಸ್ವಲ್ಪ ಕಲ್ತಿದ್ನೆ ನೋಡ.
ಯಾಕ ಪೂರ ಮಾಡ್ಲಿಲ್ಲ ನಾವು ಮಾಸ್ತರ?
ಅಯ್ಯೋ, ಅದೆಲ್ಲ ಪೂರ್ತಿ ಮಾಡ್ತಿದ್ದ ಮುದೋಡೆ. ಇವತ್ತೆಲ್ಲ ನಾ ಸಾಯೋ ಗೋರಿಗೆ ಹೋಗಿ ಸನ್ಯಾಕ ಬಂದನ, ಇನ್ನೇನು ಕಲಿಸ್ಬೇಕು ಅನ್ನೋದು ಪೆಟ್ಟಿಗೆ ಹಿಡ್ಕೊಂಡು ಕುಂದರ್ತಿದ್ದ. ಹೇಳ್ತೀನಿ, ಬೇಷ ಕೆಮ್ತಿದ್ದಪ್ಪ. ಕೆಮ್ಮೋದಕ್ಕೆ ಅವನ ಮ್ಯಾಗಿನ ಉಸಿರು ಮ್ಯಾಗ, ಕೆಳಗಿನ ಉಸಿರು ಕೆಳಗಾಗಿ ಅವನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟ, ನಾನು ಅಲ್ಲಿಗೆ ಬಿಟ್ಬಿಟ್ಟಿನಿ ನೋಡು.
ಆಯ್ತು ಬಿಡು ರುಕ್ಕು, ನೀನ್ ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ಈ ಊರನ್ ಜನ ಎಲ್ಲ ನಿನ್ನ ಕಣ್ಣೆತ್ತಿ ನೋಡು ಹಂಗ ಮೂರ ಮೂರ ತಿಂಗಳದಾಗ ತಯಾರು ಮಾಡಿ ನಿಲ್ಲಿಸ್ತೀನಿ.
ಆಮೇಲೆ ಆಡ್ಕೊಂತ ಕುಂದರಾಕಂತಿ ಅಂತೇನ. ಲಾಲಿ ಲಾಲಿ ಸುಕುಮಾರ ಲಾಲಿ ಮಧು ಬಂಗಾರ, ಲಾಲಿ ಲಾಲಿ ಸುಕುಮಾರ ಲಾಲಿ ಮಧು. ಏನು 3 ತಿಂಗಳದ ಮುಂದಕ್ಕೆ ತರ್ತೀನಿ ನೀನು? ನನ್ನ ಶಾಣಕ್ಕಿ ಮಾಡ್ತೀಯ ಅಂದೇನ? ಇವೇನು ಮಾತಾಡೋದಿಲ್ಲ ಬಿಡು.
ಹ್ಞೂ ನಾ ರುಕ್ಕು,
ಅಷ್ಟು ಮಾಡಿ ಪುಣ್ಯ ಕಟ್ಕೋರ ನಿನ್ನ ಮಾಸ್ತರ.
ಹಂಗಾದ್ರ ಯಾವಾಗ ಶುರು ಮಾಡೋನು, ಎಲ್ಲಿ ಶುರು ಮಾಡೋನು?
ಮಾಸ್ತರ ಮಾಸ್ತರ, ನಿನಗೆಲ್ಲಿ ಗಾವ್ ಹೋಗುತ್ತ ಅಲ್ಲಿ ಶುರು ಮಾಡು.
ಯಾಕ್ರಿ?
ಇಲ್ಲರ ಶುರು ಮಾಡು, ಮನ್ಯಾಗರ ಶುರು ಮಾಡು, ಕೋಲ್ಯಾಗರ ಶುರು ಮಾಡು, ಒಟ್ಟು ನಿನಗೆ ಎಲ್ಲಿಗೆ ಆವತ್ತಲ್ಲಿ ಶುರು ಮಾಡು.
ನೋಡ್ ನೋಡ್ ರುಕ್ಕು, ಈ ಡ್ಯಾನ್ಸ್ನ್ಯಾಗ ಭಾಳ ನಮೂನಿ ಅದಾವು.
ಹಾ.
ಕುತ್ಕೊಂಡು ಮಾಡೋ ಡ್ಯಾನ್ಸು ಅದಾವು, ನಿಂತ್ಕೊಂಡು ಮಾಡೋ ಡ್ಯಾನ್ಸು ಅದಾವು, ಹಂಗ ಉಳ್ಳಾಡ್ಕೊಂತ ಮಾಡೋ ಡ್ಯಾನ್ಸು ಅದಾವು.
ಹಾ.
ನಿನಗೆ ಯಾವ ಡ್ಯಾನ್ಸ್ ಇಷ್ಟ ಆಕೈ ಸಟ್ಟನ ಹೇಳ, ಪಟ್ಟನ ಕಲಿಸಿ ಬಿಡ್ತೀನಿ.
ಯಪ್ಪ, ನಿನಗೆ ಹೆಂಗ ತಿಳಿತೈತೆ ಹಂಗ ಕಲಸಪ್ಪ. ಯಾಕಂದ್ರ ನಾ ಇದ್ರಾಗ ಇನ್ನೂ ಭಾಳ ಸಣ್ಣಕ್ಕಿದ್ದೀನಿ. ನಾ ದೊಡ್ಡ ಕ್ಷೇತ್ರಕರ ಆಗಿಲ್ಲ.
ನೋಡಿದ್ರ ಗೊತ್ತಾಕೈತೆ ರುಕ್ಕು ನನಗ. ಇರ್ಲಿ, ಇವತ್ತು ಚಲೋ ದಿನ ಐತಿ, ಆ ದುರ್ಗಾದೇವಿ ಹೆಸರು ತಗೊಂಡ್ ಶುರು ಮಾಡಿಬಿಡಣ.
ಶುರು ಮಾಡೋಣ. ಯಾರು ಬೇಡ ಅಂತಾರ ಮಾಮ, ನೀ ಹೇಳ್ದಂಗ ಆಗ್ಲಿ.
ಹಂಗಂತಿ? ಹಂಗಂತೀಯ? ಯಪ್ಪ ಪೆಟ್ಟಿಗೆ ಮಾಸ್ತರ, ಶುರು ಮಾಡು. ತಂದೆ ತಬಲಾ ಮಾಸ್ತರ, ನೀನು ನಿನ್ ತಯಾರಿ ಒಳಗಿರಪ್ಪ. ಆ ರುಕ್ಕು, ಶುರು ಮಾಡೋಣ.
ಪೆಟ್ಟಿಗೆ ಮಾಸ್ತರ್ ರಾಜಿ ನಿದ್ದೆ ಮಾಡಾಕತ್ತಾನ.
ತಬಲಾ ಮಾಸ್ತರ.
ಇಲ್ಲ, ಹೆಸ್ರದ ನಾವು ಯಬಸ್ ಯಬಸ್.
16ರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಮಿ ಕನಕ.
ಬಾಬಾ.
ಹಾ, ಏನೇ ಹೇಳಂತಾರಂದ್ರು.
ತಿಂಡಿದ್ರ ಕರೆ ಕರೆ ಬಾ ಕಣಕ.
ಹಲೋ.
ಎಷ್ಟಲ್ಲದಿ?
ಆ?
ಏನಿಲ್ಲ, ಎಷ್ಟಲ್ಲದಿ?
ನಾಲ್ಕಲ್ಲಿ ಐತದ.
ನಾ ಹಾಲಲ್ಲದಿನ, ಹಾಲಲ್ಲಿ.
ನಿಂದ? ಹಾಲಲ್ಲಿ. 16ರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಅರೆ ಮೊದಲ ಅರೆ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. 16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಮೊದಲ ಅರೆ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ತಿಳಿದು ಕಮ್ಮಿ ಹೊಲಕ ಬಂದ ನಿಂತಿದ್ದೀನಿ ಕನಕ. ಕುಣದ ಕುಣಿತಿ ತುಣುಕುಣುಕ ಹುಡುಗಿ ಬಂದಿದ್ದೀನಿ ಹದಕ. ಕೂದಲ ಬಿಟ್ಟಿ ಮನಕಲ ತನಕ, ಕೂದಲ ಬಿಟ್ಟಿ ಮನಕಲ ತನಕ ಕಣ್ಣ ಒಳಗ ಕಾಣತಿಯಾಕ ಮೊದಲ, ಅರೆ ಮೊದಲ, ಅರೆ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ಬಂದರ ಬಾವೊಮ್ಮೆ ಕನಕ. ಬಂದರ ಬಾವೊಮ್ಮೆ ಕನಕ.
ಮಾಸ್ತರ.
ಹೇಳು ರುಕ್ಕು.
ಸಂಗೀತ ಕಲಸಕ ರಾತ್ರಿ ಬೋ.
ಬರ್ತೀನಿ.
ಮಾಮ.
ಹೇಳು ರುಕ್ಕು.
ರಾತ್ರಿ ಬಾ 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 ಮನೆಗೆ ಬಾ ಬಾ ಬಾ, ರಾತ್ರಿ ಬಾ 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 ಮನೆಗೆ ಬಾ ಬಾ ಬಾ.
ಬಾ ಗೆಳೆಯ ಬಾ.